ಏ ಸರಸ್ವತಿ, ಇಳಿಯ ಕೆಳಕ, ಇಳಿಯ.
ಹ್ಞೂ, ನಾನು ಇಳಿಯಲ್ಲ. ಹ್ಞೂ, ಇಲ್ಲ ತೂತನಿರ್ತೇನೆ.
ನೀನು ಒಟ್ಟುದಾಗ ಇಳಿಯ ಕೆಳಕ. ಏ ಕಿಷ್ಕ, ನೀನು ಇಳಿಯೋ. ಅಯ್ಯ, ನಿಮ್ಮ ಅಮ್ಮ ತಗೊಂಡು ನೀನು ಇಳಿಯೋದ್ರೆ ನಾನು ಇಳಿತೀನಿ. ನೀನು ಇಳಿದ್ರೆ ನಾನು ಇಳಿಯೋದಾಗದ.
ಸರಿ ಸರಸ್ವತಿ, ಇಳಿಯ ನೀನು. ಲೇ, ಏನ ಇಷ್ಟು ಜನ ಬಂದಿದ್ರಿ ಗಾಡಿ ಮೇಲೆ? ಗಾಡಿ ಇತ್ತದೇನಾ?
ಇವಂದೊಂದು ರಾಮಾಯಣ.
ಲೈ, ಯಾಕೋ ಯಾಕ ಏನ್ಯಾಕೋ ಏನಾಕ? ಅಲ್ಲ, ಇಷ್ಟು ಜನ ಹೋಗಿದ್ರು ನೋಡು ಒಂದ್ ಗಾಡಿ ಮೇಲೆ. ಇಳಿರ್ ಕೆಳಕ, ಗಾಡಿ ಇತ್ತದ?
ಅದೇ ಇಳಿಯೋದ ಎಳಗ, ಇಳಿ ಎಳಗ.
ಏ ಸರಸ್ವತಿ, ಇಳಿಯ ಕೆಳಕ.
ಹ್ಞೂ, ಇಳಿಯಲ್ಲ ನಾನು. ಹ್ಞೂ.
ಇವಾಗ ನೀವೆಲ್ಲ ಎಲ್ಕ್ ಹೋಗಿದ್ದಿತ್ತು? ಹಾ, ಎಲ್ಕ್ ಹೋಗಿದ್ದಿದ್ ನೀವೆಲ್ಲ?
ಎಲ್ಕನ ಹೋಗ್ತೀನಿ, ಎಲ್ಕನ ಬರ್ತೀನಿ. ನಿಂಗ್ಯಾಕ ನಿಂಗೇನ ಮಾತಾ ಇವಾಗ?
ಮಾಮ, ಎಲ್ಕ ಹೋಗಿದ್ದಿದ್ ನೀವೆಲ್ಲ?
ನಾನು ಹೇಳ್ತೀನ ನಾನು ಹೇಳ್ತೀನಿ.
ಬಾಯಿ ಮುಚ್ಕೊಂಡಿರ್ಬೇಕು. ಬಾಯಿ ತೆಗ್ದಿದ್ದಿ ಅಂದ್ರೆ ಬೀಳ್ತವೆ ಏಟುಗಳು ನಿಂತ ಸರಸ್ವತಿ. ಹಂಗಿಗ್ ಬೀಳಲ್ಲ ಏಟುಗಳು.
ಲೇ, ಎಲ್ಕೆ ಹೋಗಿದ್ದಿದ್ದು ಹೇಳು ಸರಸ್ವತಿ ನೀನು?
ಏ, ನಾವ್ ಎತ್ತರ ಹೋಗ್ತೀವಿ, ನಿಂಗ್ಯಾಕ? ನಿನ್ ಕೆಲ್ಸ ನೀನ್ ನೋಡ್ಕೋಗ.
ಅದೇ ಈಡ ಮತ್ತೆ ಅವ್ರ ಮನೆಗೆ ಒಯ್ದು ಎತ್ತಿತನ.
ಮುಚ್ಚ ಬಾಯಿ.
ಓಹೋ, ಏನಮ್ಮ ಎಂದೂ ಇಲ್ದಿದ್ದ ಅಕ್ರೆ ಈರಮ್ಮನ ಮೇಲೆ ಇವಾಗ ಬಂದಿರೋದು? ಏನಕ್ಕೆ ಹೋಗಿದ್ದಿದ್ವ?
ಈಡ ಮತ್ತೆ ಅವ್ರ ಮನೆ ಮಾರ್ಬಿಟ್ಟು ನಂಕ ಮನೆ ಬಿಚ್ಕೊಳಕ ಕೇಳಕ ಒಯ್ಲು ಅನ್ಸಿಚ್ಚಿ. ಹ್ಞೂ.
ಏನ ಇನ್ನೊಂದ್ಸತಿ ಹೇಳು.
ಸರಸ್ವತಿ, ಬೀಳ್ತವೆ ಏಟುಗಳ.
ಅದೇ ಈಡ ಮತ್ತೆ ಅವ್ರ ಮನೆ ಅದಲ್ಲ, ಆ ಮನೆನ ಮಾರ್ಬಿಟ್ಟು ಕಾತುಳ್ಕೊಡು ಅಂತ ಕೇಳು ನಮ್ಮ ಲಮ್ಮನು. ಈಡ ಮತ್ತೆ ತೋದಿಲ್ಲ. ಹ್ಞೂ, ಸಾವಿತ್ರಿ ಕೊತ್ತಿಯ ಮನೆ ಇಲ್ಲ, ತುಳಿತ ಕೊತ್ತಿಯ ಮನೆ ಅಂತ ತೇತಳೇ ಇದ್ಲುತ್ತಿತನ. ಹ್ಞೂ, ನಾನೇ ಬೈನೆ ಸಾವಿತ್ರಿಗ ಅತ್ತಿಗೆ ಕೈಯಣಕ ಮನೆ ದಂದಿಗತೆ ತುಳಿತಕ ಕೊರು ಅಂತ ಹೇಳಿ ನಾನು.
ನಮ್ಮತ್ತ ಯಾಕ ಮನೆ ಮಾರಿ ನಿಮಗೆ ಕಾಸು ಕೊಡ್ಬೇಕು? ನೀನು ಯಾವಾಗಮ್ಮ ಕೊಟ್ಬಿಟ್ಟಿದ್ದೆ? ನಿಮ್ಮ ಅಪ್ಪನ ಮನೆಯಿಂದ ಎಷ್ಟೆಷ್ಟು ಹೊತ್ಕೊಂಬಂದಿದ್ದೆ ನೀನು? ನಮ್ಮ ಅತ್ತ ಮನೆ ಬಾಗಿಲ್ಗೆ ಹೋಗುವಂತ ಯಾರು ಹೇಳಿದ್ ನಿಂಕ? ಯಾರಮ್ಮ ಹೇಳಿದ್ ನಿಂಕ? ಹಾ.
ಏಯ್, ನಮ್ಮ ಅಪ್ಪನ ಮನೆಯಿಂದ ಒತ್ಕೊಂಬಂದಿದ್ದು ನನ್ನ ಗಂಡ ಮನೆಯಿಂದ ಒತ್ಕೊಂಡು ಹೋಗೋಳ ಅವಳು. ನಮ್ಮ ಅಪ್ಪನ ಮನೆಯಿಂದ ನಾನು ಎನ್ಕ ಒತ್ಕೊಂಬರ್ಲಿ? ನನ್ನ ಗಂಡ ಮನೆಗೆ ಎಷ್ಟು ಬೇಕೋ ಅಷ್ಟು ಒತ್ಕೊಂಡು ಹೋಗೋಳೆ.
ಅಯ್ಯಮ್ಮನು ಈ ಮನೆ ಹೆಣ್ಣು ಮಗಳು. ಹ್ಞೂ, ನಿಂಗೆ ಎಷ್ಟು ತಕ್ಕದು ಅಷ್ಟು ತಕ್ಕದೆ ಆಯ್ತಾ? ನಿನ್ನನ್ನು ಯಾರು ಹೇಳಿದ್ವು ನಮ್ಮ ಅತ್ತೆ ಮನೆ ಬಾಗಿಲ್ಗೆ ಹೋಗುವಂತ? ಏನೋ ಆ ಯಮ್ಮನು ಇರೋ ಮನೆನ ಮಾರ್ಬಿಟ್ಟು ನಿನಗೆ ಕೊಡಬೇಕು. ಏನು ಅಂತಗಾಚಾರ ನಮ್ಮತ್ತೆಕ? ಏನಮ್ಮ ಅಂತಗಾಚಾರ? ಏಯ್, ಕೊಡ್ಲಿ ಬಿಡ ಲೇ, ಕೊಡ್ಲಿ ಬಿಡ ಲೇ. ಯಾವನವನು ನಿಮ್ಮತ್ತೆ ಹೋಗಿ ಹೇಳಗಲೇ, ಮನೆ ಮಾರ್ಬಿಟ್ಟು ಜಮೀನು ಮಾರ್ಬಿಟ್ಟು ದುಡ್ಡು ಕೊಡು ಅಂತ. ನಮ್ಮತ್ತೆ ಹತ್ರ ನಿಂಗೇನ ಕೆಲಸ? ನಿಂಗೇನು ಕೆಲಸ? ಮಾನ ಮರ್ಯಾದೆ ಇಲ್ದಿರ ಹೋಗಿದ್ಯಾ ನಮ್ಮ ಅತ್ತೆ ಮನೆಕ? ಹಾ, ನಿಮ್ಮತ್ತೆ ಮನೆಗೆ ನಾನು ಹಂಗೆ ಹೋಗ್ತೀನಾ? ಮಾನ್ಗೆಟ್ಟೋನೆ ಮಾಡೋ ಕೆಲಸ ಮಾಡ್ಬಿಟ್ಟು ಇವತ್ತು ನಮ್ಮ ಅತ್ತೆ ಮನೆಗೆ ಹೋಗೋನಂತೆ, ಮನೆ ಮಾರ್ಬಿಟ್ಟು ದುಡ್ಡು ಕೊಡು ಅಂತ ಕೇಳಕ್ಕ. ನಮ್ಮ ಮನೆಗೆ ಎತ್ಕೊಂಡೋಗಿಲ್ಲೇನಾ? ಎಂಡಿಗೆ ಅಪ್ಪನ ಮೂಟಿಗೆ ಮೂಟಿಗೆ ಕಳಿಸ್ತಾ ಇದ್ವಾ? ಎತ್ಕೊಂಡೋಗಿದ್ರೆ ಈ ಮನೆ ಹೆಣ್ಣು ಮಗಳು ಆಯಮ್ಮನ್ ಕಕ್ಕದೆ. ಲೇ, ಜಾಸ್ತಿ ಮಾತಾಡ್ಬೇಡ ನೀನು. ನಿಮ್ಮದೆಷ್ಟು ಅಷ್ಟು ನೋಡ್ಕೊ, ಇದೇ ಲಾಸ್ಟು. ಇನ್ನೊಂದ್ಸತಿ ಏನನ್ನ ನಮ್ಮ ಅತ್ತೆ ಮನೆ ಬಾಗಿಲಿಗೆ ಏನೋ ಹೋಗಿದ್ದೀರಂದ್ರೆ ಬೀಳ್ತಾವೆ ಏಟುಗಳು. ಹಣ್ಣು ಅನ್ನೋದು ನೋಡಲ್ಲ, ತಾಯಿ ಅನ್ನೋದು ನೋಡಲ್ಲ, ವಾಂಚ್ ಬಿಸಾಕ್ಬಿಡ್ತೀನಿ ಎಲ್ಲಾರ್ನೂ.
ಬಾಯಿ ಮುಚ್ಕೊಂಡು ಹೋಗಲೇ, ಹೋಗ ನೀನು.
ನೀನು ಬಾಯಿ ಮುಚ್ಕೊಂಡಿರಮ್ಮ. ನಮ್ಮ ಅತ್ತೆ ಮನೆ ಮಾರಿ ನಿನಗೂ ದುಡ್ಡು ಕೊಡಬೇಕು. ಏನು ಗಾಚಾರ ನಮ್ಮತ್ತೆ? ಏನಮ್ಮ ಗಾಚಾರ ನಮ್ಮತ್ತೆಕ? ನಿಂಗೆ ಮನೆ ಮಾರಿ ದುಡ್ಡು ಕೊಡೋಂಥ ಪರಿಸ್ಥಿತಿ ಏನು ಬಂದಿದೆ? ನೀವು ಮಾಡಬಾರ್ದು ಕೆಲ್ಸಕ್ಕೆ ಮಾಡಿರೋದು, ಮಾಡಬಾರ್ದು ಕೆಲ್ಸಕ್ಕೆ ಮಾಡಿರೋನ್ನ ತಲೆ ಮೇಲೆ ಹೊತ್ಕೊಂಡು ತಿರುಗ್ತಾ ಇದೆಯಾ? ಅನ್ಭೋಗ್ಸು, ನಮ್ಗೇನಾಗಬೇಕು?
ಏಯ್ ಏನದು?
ಅಪ್ಪ ಬೈಲೆ ಬೈಲೆ.
ಏಯ್ ಇಳಿಯ ಕೆಳಕ ಕೃಷ್ಣ, ಇಳಿಯ ಕೆಳಕ.
ಮಾವ, ಮುಂದ್ಗಡೆ ದೊಡ್ಡವನು, ಹಿಂದ್ಗಡೆ ಅತ್ತೆ, ಇವರಿಬ್ಬರ ಮಧ್ಯೆ ನಾನು ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ಇವರು ಬಾಸ್ಕುಲ ಇಳಿ ಅಂದ್ರೆ ಇಳಿದಾನೆ ಇಲ್ಲ ಮವ.
ಸರಸ್ವತಿ ಇಳಿ ಸರಸ್ವತಿ. ಅಪ್ಪ ಇವರು ಈರಮ್ಮತ್ತೆ ಮನೆಗೆ ಹೋಗಿದ್ರಂತೆ.
ಏನಕ್ಕ ಏನಕ್ಕೆ ಹೋಗಿದ್ರಂತ?
ಅಯ್ಯೋ, ಇಲ್ಲಿ ಮನೆ ಕೂತು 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 ಅಂಡೆಲ್ಲ ಉರಿ ಹತ್ತಿತ್ತು. ಅದಕ್ಕೆ ಈರಮ್ಮನ ಹೆಂಗವಳು ಏನೋ ನೋಡ್ಕೊಂಡು ಮಾತಾಡ್ಸ್ಕೊಂಡು ಏನನ್ನ ಬೇಕಾದ್ರೆ ತಕ್ಕೊಟ್ಬಿಟ್ಟು ಬರೋಣ ಅಂತ ಹೋಗಿದ್ರಿ.
ಇಲ್ಲ ನನ್ನಪ್ಪ, ಇಲ್ಲ, ಸುಳ್ಳು ಮಾತಾಡ್ತಾಳೆ, ಸುಳ್ಳು ಸುಳ್ಳು ಎಲ್ಲ ಹೇಳ್ತಾಳದು ಅಂತತೆ.
ಹೋಗ್ಬಿಟ್ಟು ಈರಮ್ಮತ್ತೆನಾ ಮನೆ ಮಾರ್ಬಿಟ್ಟು ನಮ್ಕ ಕಾಸುಗಳು ಕೊಡು ಅಂತ ಕೇಳಿದ್ಲಂತೆ ಅಮ್ಮನು.
ಹ್ಞೂ ತಯಾರಾಗಿದ್ದೀರಿ, ಪರವಾಗಿಲ್ಲ.
ಲೇ, ಯಾಕೋ ಕೃಷ್ಣ ಏನ ಬಂದಿದ್ ನಿಂಕ? ನಾನು ಏನ್ ಮಾಡಿಲ್ಲಮ್ಮ, ಕೈ ನೋಯ್ತೈತೆ, ಕೈ ಹಿಂಗೆ ಇಟ್ಟಿದ್ನ ಅಷ್ಟೇ. ನಿಮ್ಮ ಹೊಟ್ಟಿಗೆ ಹೋಗ. ಉಸಿರಾಡೋಕ್ಕಾಗಿಲ್ಲಮ್ಮ ನಂಗೆ ಈಗ.
ಬರತ್ತೆ ನೀನು ಬೈತ ಕೋಲೊಂದು ಎತ್ಕೊಂಬೋಗಿ ಹೇಳ್ತೀನಿ, ಸರಿಯಾಗಿ ತೀಡ್ತೀನಿ ಅಮ್ಮನ್ಕ ಮಗನ್ಗೆ ಇಬ್ಬರ್ಕುನ. ಮಾಡಕ್ಕೆ ಉದ್ಯೋಗ ಇಲ್ಲ, ದುರಂಕಾರ ಬಿದ್ದು ಸಾಯ್ತಾರೆ. ಲೇ ಯಾವಳ ಯಾವಳ ಅಂಬುಜಿ, ನನ್ನ ತಂಗಿಗಳು ಮನೆ ಬಾಗಿಲ್ಗೆ ಏನೋ ಹೋಗಿದ್ದೀರಂದ್ರೆ ದುಡ್ಡು ಅಂತ ಒಬ್ಬೊಬ್ರು ಏನು ಮಾಡ್ತೀರೋ ನಂಗೆ ತಿಳಿದು. ಅವ್ರ ಪಾಡ್ಕ ಅವ್ರ ಜೀವನ ಮಾಡ್ತಾವ್ರೆ, ಅವ್ರ ಬಾಳ್ಕೆ ಹಾಕ್ರೆ ಉಳಿಯಿಂದ ಕೂತೀರಾ? ಏನ್ರ ನಿಮ್ಗೆ ಬಂದಿರೋದು ಬರಬಾರ್ದು ರೋಗಗಳು?
ಇದೊಳ್ಳೆ ಚೆನ್ನಾಗಿ ಹೇಳ್ತಿಯಲ್ಲ ಸ್ವಾಮಿ, ಇದೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ. ಎಲ್ಲಿಂದ ಅವ್ರು ಹೊತ್ಕೊಂಡೋಗಿರೋದು? ಇಲ್ಲಿಂದಾನೇ ಹೊತ್ಕೊಂಡೋಗಿರೋದು.
ನಿಮ್ಮ ಅಪ್ಪನ ಮನೆಯಿಂದ ಎಷ್ಟೆಷ್ಟು ಎತ್ಕೊಂಬಂದಿದ್ಯಮ್ಮ? ಎಷ್ಟೆಷ್ಟು ಎತ್ಕೊಂಬಂದಿದ್ಯಾ ನಿಮ್ಮ ಅಪ್ಪನ ಮನೆಯಿಂದ? ನಿಮ್ಮ ಅಪ್ಪನ ಮನೆ ಆಸ್ತಿ ಏನು ತಿಂತಾ ಇಲ್ಲ ನನ್ನ ತಂಗಿಗಳು, ಅವರಪ್ಪನ ಮನೆ ಆಸ್ತಿ ತಿಂತಾ ಇರೋದು. ನಿಂದೆಷ್ಟು ಅಷ್ಟು ನೋಡ್ಕೊ. ನನ್ನ ತಂಗಿಗಳ ಮನೆ ಬಾಗಿಲ್ಗೆ ಹೋಗಿದ್ದಿ ಅಂದರೆ ಗ್ವಾಮಳಿಸ್ಬಿಡ್ತೀನಿ, ಹುಷಾರು. ತಪ್ಪು ಮಾಡಿರೋದು ನಿನ್ನ ಮಗನು, ಅದನ್ನ ಸರಿ ಮಾಡ್ತೀನಿ ಅಂತ ನಿಂತಿರೋಳು ನೀನು. ನಿಮ್ಮಿಬ್ಬರು ಅಷ್ಟೇ ನೋಡಬೇಕು. ನನ್ನ ತಂಗಿ ಮನೆಗೆ ಬಾಗಿಲ್ಗೆ ಹೋಗಿ ಅವ್ರಿಗೇನ ಹಿಂಸೆ ಕೊಡೋದು ಮಾಡಿದ್ದಿ ಅಂದರೆ ನಾನು ನಿನ್ನ ಜಲ್ಮನೆ ಜಾಳಾಡಕ್ಕೊಡ್ತೀನಿ ನೋಡು ಅಂಬುಜಿ. ಮನೆ ಮಾರಿ ನಿಮ್ಗೆ ದುಡ್ಡು ಕೊಡೋಂಥ ಪರಿಸ್ಥಿತಿ ಏನು ಬಂದಿದೆ ಅವ್ರಗ? ಯಾಕೆ ಕೊಡಬೇಕು?
ಹೊಸ ಬಿಲ್ಡಿಂಗೇ ಕಟ್ಕೊಟ್ಟಿದ್ಯಲ್ಲಪ್ಪ ತಂಗಿಕ, ಅದ್ರಾಗ ನನ್ಗ ನನ್ನ ಮಕ್ಕಳಿಗೆ ಇಷ್ಟಿಷ್ಟು ಕೊಟ್ಟರೆ ಏನಾಗ್ತದ ನಿಂಕ?
ಯಾಕಮ್ಮ ಮದುವೆಯಾಗಿ ಎಷ್ಟು ವರ್ಷ ಆಯಿತು? ಐವತ್ತು ವರ್ಷ ಆಯಿತು. ಹಾಂ, ಸಾಕ್ತಾ ಇಲ್ಲ ಐವತ್ತು ವರ್ಷದಿಂದ ನಿನ್ನ. ನಿನ್ನ ಮಗನಿಗೆ ಎಷ್ಟು ವರ್ಷ? ನಿನ್ನ ಮಗನ ಸಾಕ್ತಾ ಇಲ್ಲ? ಏನು ಕೊಟ್ಟ ಇಲ್ಲ ನಾನು? ಹಾಂ, ಏನು ಕೊಟ್ಟ ಇಲ್ಲ? ಸಾಕಿದ್ದೀನಿ, ಕಟ್ಕೊಟ್ಟಿರೋದು ಇಷ್ಟು ಉಂಬಳ ಮನೆ. ನಿಮ್ಗೇನು ಏನು ಕೊಟ್ಟ ಇಲ್ಲ ನಾನು. ಹಂಗೆ ದೊಡ್ಡವರಾಗ್ಬಿಟ್ರು ನಿನ್ನ ಮಕ್ಕಳು ಅಲ್ಲ? ಬಂಗಾರಂಗೆ ಜೀವನ ಮಾಡ್ತಾಯಿತ್ತು. ಬೆಣ್ಣ ಬೆಣ್ಣೆ ಇಕ್ಕಂಗೆ ಇಕ್ಕೊಂಡಿದ್ದೆ ನನ್ನ ಮಗಳನ್ನ. ಅವಳು ಬಾಳ್ನೇ ಕಿತ್ತು ಬಾಯಿಗೆ ಹಾಕೊಂಬಿಟ್ರಲ್ಲೇ, ಅದಕ್ಕೆ ನೀರು ಕೋಳು ಕಸ್ತಾ ಇದೆ. ಅವಳು ಗೋಳೆ ನಿಮ್ಗೇನು ಚಿಕ್ಕಗ ತೆಗಿತೈತಾ? ಹಾಂ.
ಅವ್ರ ಹತ್ರ ಏನಕ್ಕೆ ಮಾತಾಡ್ತೀಯ ಬಾಪ ನೀನು? ಅವ್ರ ಕೆಲ್ಸಕ್ಕೆ ಬರ್ದವ. ಇದೇ ಲಾಸ್ಟ್ ಅಮ್ಮ, ನಾನು ಹೇಳ್ತಾ ಇದ್ದೀನಿ. ನಮ್ಮ ಅತ್ತೆ ಮನೆ ಬಾಗಿಲಿಗೆ ಏನೋ ಹೋಗಿದ್ದೀರಂದ್ರೆ ನಾನು ಸುಮ್ಮನೆ ಇರಲ್ಲ.
ಅದೇನು ಮಾಡ್ತೀರೋ ಏನು ಬಿಡ್ತೀರೋ ನನಗಂತೂ ತಿಳಿದು. ಫಸ್ಟು ನನ್ನ ಮಗಳು ಅವಳ ಜಾಗಕ್ಕೆ ಅವಳು ಸೇರಬೇಕು.
ಮಾವು ಅಪ್ಪನ ಅಷ್ಟು ಹೇಳ್ಬಿಟ್ಟು ಹೋಗ್ತಾವನೆ, ಸುಮ್ಮನೆ ಕೂತಿದ್ಯಲ್ಲ.
ಥು, ನಿನ್ನ ಮಕ್ಕಕ್ಕಷ್ಟು ಬೆಂಕಿಕ್ಕ, ನೀನು ಹೊಟ್ಟೆ ಉರ್ದೋಗ. ಏನ ನಿನ್ಕ ಬರಬಾರ್ದು ಬಂದಿದ್ದಿತ್ತು? ಏನಕ್ಕ ಆಟ ಆಡಕ್ ಹೋಗಿದ್ದೆ? ಇವತ್ತು ನೋಡ್ದೇನು ಎಂಥ ಪರಿಸ್ಥಿತಿ ಬಂದದೆ ನಂಕ ನಿನ್ನಿಂದ.
ಮಾವು ನೀನು ಹಿಂಗೆಲ್ಲ ಭಯಂಗಿದ್ರೆ ನನಗೆ ಎತ್ತನ ಹೊರಟೋಗ್ಬಿಡ್ತೀನಿ.
ಹೋಗ ಕಳೆದು ಹೋಗ್ಬಿಡು, ನನ್ನ ಮಗನೇ ಇಲ್ಲ ಅನ್ಕೊಂಡ್ಬಿಡ್ತೀನಿ, ಹೋಗ್ಬಿಡ. ಆ ಮಕ್ಕಳನ್ನ ಸಾಕಂತೀನಿ ನಾನು. ಹೆಂಗೋ ಶರಣಾಂಶ ಆಗಿ ಓದ್ತಾ ಇದೆಯಲ್ಲ, ಅವಳು ಜೊತೆ ಕರ್ಕೊಂಡು ಹೋಗ್ಬಿಡು, ಹೋಗ್ಬಿಡ್ರಿ ಎತ್ತನ. ನಿಮ್ಮ ಹತ್ರ ಹೇಗಿ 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 ನಂಗೆ ಬಂದದೆ. ವಾ, ನಮ್ಮ ಹತ್ರ ಕಾಸು ಇಸ್ಕೊಂಡ್ ಬಂದ್ಬಿಟ್ಟವ್ರೆ.
ಲೇ ನಿಲ್ಸೆ ಕಣ್ಣೀರು. ಆ ಕೆರೆ ಗಡ್ಡೆ ಮೇಲೆ ಏನೋ ಕುಳ್ಸಿದ್ರೆ ಕೆರೆನೇ ತುಂಬೋಗುತ್ತೆ, ಅಷ್ಟು ಸುರಿಸ್ತಾ ಇದೆಯಾ?
ಏ ನೀ ಬಾಯಿ ತಂದಿಡ ಲೇ, ಬಾಯಿ ತಂದಿಡ. ನನ್ನ ಮನೆನೇ ಬೇಗ ಐತೇಣ ನಿಂಗ? ನಂದು ಅಣ್ಣ ಹತ್ರ, ಮಕ್ಕಳ ಹತ್ರ, ನಾನು ಅಣ್ಣ ಹತ್ರ. ನನ್ನ ಮನೆನೇ ಬೇಗ ಐತೇಣ ನಿಂಗ?
ಹಾ ತೆರಿಗೆ ಏನನ ಒಂದು ಮಾಡೇಬೇಕು, ನನಗೆ ಇವಳು ಕಾಟ ತಡಿಯಕ್ ಆತಾ ಇಲ್ಲ.
ಹೋಗ ಹೋಗಿ ನಿಮ್ಮ ಬಾಯಾಗ ದುಂಗುಡ. ಹಾ, ಅದೇನ್ ಕಾಸು ಎತ್ಕೊಂಡು ಒಳಗೆ ಬರ್ತೀರಾ, ಇಲ್ಲಿ ಕೂತಿದ್ದೀರಿ? ಅವ್ರ ಒಬ್ರಿಗೆ ಎದ್ಕೊಂಬರಕ ಅದ ಇಲ್ಲ ಅಂತೆ, ನೀನ್ ಬರ್ಬೇಕಂತೆ. ಬಾ ಎದ್ಕೊಳಗಿ ಬಾ. ಹೌದೇನು? ಹ್ಞೂ ಅತ್ತೆ, ಎಷ್ಟು ಇಸ್ಕೊಂಬಂದತ್ತೆ? ಹ್ಞೂ, ಸರಸ್ವತಿಕ ಮನೆಗೆ ಬಿಡ್ಸ್ಕೊಳಕ್ ಆತತಾನ? ಫಸ್ಟ್ ಇವಳು ಕಳ್ಸ್ಬಿಡ್ಬೇಕಮ್ಮ. ಹತ್ತು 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 ನಂಗೆ ಬೇಜಾರಿಗೆ ಸಾಕ್ತಾಳೆ. ಹಾ, ಅಲ್ಲಿ ಲಾರಿ ನಿಲ್ಸಿದ್ದೀನಿ, ಹೋಗಿ ಲಾರಿ ತುಂಬ ಹಾಕೊಂಬಂದಿದ್ದೀನಿ, ಹೋಗಿ ಇಳಿಸ್ಕೊ ಹೋಗು. ವಾ, ಈರಮ್ಮನ ಅಷ್ಟು ದುಡ್ಡು ಇಕ್ಕಿತ್ಲೆ. ಹಾ, ನಿಂಗೆ ಕೊಡಿದಲ್ಲ, ಕೊಡಿದ್ ಕೊಡಿ ತಗೊಂಡಾಗ ತಗೊಂಡಾಗ ಅಲ್ಲಿ ಕಿತ್ಲು ಎಲ್ಲ ಲಾರಿ ತುಂಬ್ಕೊಂಡ್ ಬಂದಿದ್ದೀನಿ, ಹೋಗ ಇಳಿಸ್ಕೊ ಹೋಗು. ಏ ಕೃಷ್ಣಣ್ಣ, ತಮಾಷೆ ಮಾಡ್ಬೇಡ ಕಲ್ದಿರಿ ಕೃಷ್ಣಣ್ಣ.
ನಮ್ಮತ್ತೆ ಯಾವಾಗ ಕೊಟ್ಟು ಬಿಟ್ಟಿದ್ಯಾ ನೀನು? ಹಾ, ನಮ್ಮತ್ತೆ ಯಾಕೆ ಕೊಡ್ಬೇಕು? ನಿನ್ ಗಂಡ್ ಮಾಡಿರೋ ತಪ್ಕ? ವಾ, ಈ ಒಂದು ಬಲೆ ಜಾಸ್ತಿ ಆಗೋಯ್ತು. ಲೇ ನಂದೆಲ್ಲ ಜಾಸ್ತಿ ನಿಂದು. ನಮ್ಮತ್ತೆ ಯಾಕೋ ಮನೆ ಮಾರಿ ನಿನ್ ಕಾಸು ಕೊಡ್ಬೇಕು? ಹೋಗ ನಿಮ್ಮ ಅತ್ತನ್ ಕೇಳೋಗ, ನಿಮ್ಮತ್ತೆ ಮನೆ ಜಮೀನೆಲ್ಲ ಮಾರ್ಬಿಟ್ಟು ಕಾಸು ಕೊಡ್ಲಿ.
ನಮ್ಮಮ್ಮಕೇನ ಗಾಶರ ಶಿಕೋನೆ? ನಮ್ಮಮ್ಮಕ್ಕೆ ಏನ್ ಗಾಶರ? ನಮ್ಮಮ್ಮನ್ಗೆ ಯಾವ ಥರ ಕೊಟ್ಟಿದ್ದೀರಾ ನೀವು? ಇಲ್ಲ ಒಂದು ಸೀರೆ ಪೇಳಿಕೆ ಕೊಟ್ಟಿದ್ದೀರಾ? ಹಾ, ನಮ್ಮಮ್ಮನ ಯಾಕೆ ಕೊಡ್ಬೇಕು?
ನಮ್ಮತ್ತೆ ಯಾಕೆ ಕೊಡ್ಬೇಕು? ನಮ್ಮತ್ತೆ ಯಾಕೆ ಕೊಡ್ಬೇಕು ಹೇಳೋ? ನಿನ್ ಗಂಡು ತಪ್ಪು ಮಾಡಿರೋದು, ನಾನೆಲ್ಲ ತಪ್ಪು ಮಾಡಿರೋದು.
ಸರಿ, ಕಿತ್ಲಾಡಿ ಕಿತ್ಲಾಡಿ ಸತ್ತೋಗ್ಬಿಟ್ರಿ ಎಲ್ಲರೂ, ಯಾಕೆ ನೆಮ್ಮದಿ.
ನಮ್ಮತ್ತೆ ಕೊಟ್ಟಳಂತೆ, ನಮ್ಮತ್ತೆ ನಮ್ಮತ್ಕೆ ಗಾಚಾರ ಕೊಡಕ್ಕ ಈ ಅಪ್ಪನ ಆಡಿರೋ ಆಟಗಳ್ಕ. ಹೋಗಿ ನಿಮ್ಮ ಅಮ್ಮನ ಹತ್ರ ಇಸ್ಕೊಂಬಂದು ಕೊಡೋಗ ನಿನ್ ಗಂಡಕ. ಹೋಗ್ಬೇಕು ಇನ್ಯಾರ ನಮ್ಮ ಅತ್ತೆ ಮನೆ ಬಾಗಿಲ್ಕ ನೋಡಿ, ಹಂಗೆ ಒಬ್ಬೊಬ್ರು ಕಾಲಲ್ಲಿ ಕತ್ತಿಸ್ಬಿಡ್ತೀನಿ.
ಹಾಗಾದ್ರೆ ಕೊಡಿಲ್ಲ ತಾಯಿ ಕಾಸುಗಳು? ಅಮ್ಮ ತಾಯಿಯೇ, ನೀವು ಬಾಯಿ ಮುಚ್ಕೊಂಡು ಒಳಗೆ ಹೋಗ್ಬಿಟ್ರೆ ಸಾಕಮ್ಮ. ನನಗಂತೂ ಹುಚ್ಚಿಡಿದಿದ್ದು ಹೆಚ್ಚು ಮಾತು ನಿನ್ನಿಂದ, ನಿನ್ ಗಣ್ಣಿಂದ. ಹುಟ್ಟದಾಗಿಂದ ಈ ನನ್ನ ಮಗನು ಇದೇ ಗೋಳು ನಂಗೆ, ಇವನಿಂದ ಇದೇ ಗೋಳು. ಇಷ್ಟಿನಿಂದ ಬೀದಿ ಕಳಿಸ್ತಾ ಇರಲಿಲ್ಲ ನನ್ನನ್ನು. ಇವತ್ತು ಇವಾಗ ಬೀದಿಗೆ ಹಾಕ್ಬಿಟ್ಟವ್ ನನ್ನ ನನ್ನ ಗಂಡು. ಏನನ್ನ ಮಾಡ್ಕೊಂಡು ಸಾಯಿ ಹೋಗುವಂತ. ನನ್ನ ಕೈಲಿ ಸಾಧ್ಯವಿಲ್ಲಮ್ಮ, ನನ್ನ ಕೈಲಂತೂ ಸಾಧ್ಯವೇ ಇಲ್ಲ. ನಾನು ಮಾಡೋ ಪ್ರಯತ್ನ ಎಲ್ಲ ಮಾಡಿದ್ದೀನಿ. ಅವನ ಎತ್ತ ಓದ್ತಾನಂತೆ, ಅವನು ನೀನು ಎಲ್ಲ ದೇಶಾಂತರ ಹೋಗ್ಬಿಟ್ರಿ. ನನ್ನ ಮಕ್ಕಳು ಸಾಕಂತೀನಿ. ನಾನೇ ಹೋಗ್ಲಿ? ನಂಗೇನು ಗಾಸರ? ಇಷ್ಟು ಆಸ್ತಿ ಎಲ್ಲ ಬಿಟ್ಬಿಟ್ಟು ನಾನೇ ಹೋಗ್ಲಿ? ಹೋಗಿದ್ರೆ ಹೋಗ್ಲಿ ಬಿಡು. ನೀವೆಲ್ಲ ಬಾಯಿಗೆ ಮುಚ್ಕೊಂಡಿದ್ರೆ ನಂಗೆ ಸರಿ. ನಿಮಗೆ ದುಡ್ಡು ಬರೋ ಮಾರ್ಗ ನಾನು ಹೇಳ್ಕೊಡ್ತೀನಿ. ಹಾಂ, ಎಷ್ಟು ಬೇಗ ಅಷ್ಟು ಖರ್ಚು ಮಾಡಿರಂತೆ ನೀವೆಲ್ಲ. ಹಾಂ, ಇವನು ಆವಾಗಿಂದ ಹೇಳ್ತೀನಿ ಹೇಳ್ತೀನಿ ಅಂತಾನೆ ಅವನು ಹೇಳೇ ಇಲ್ಲ ಹೋಗತ್ತ. ಹೇಳ್ತೀನಿ ಹೇಳ್ತೀನಿ, ನಿಮ್ಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ಸಿಗ್ತದೆ. ನಾನು ಹೇಳ್ದಂಗೆ ಹೇಳ್ಬೇಕು ಅಷ್ಟೇ. ಅದೇನೋ ಹೇಳಪ್ಪ. ಎಲ್ಲ ನಡೀರಿ ಒಳಕ. ಹ್ಞೂ, ಹೇಳ್ತೀನಿ ನಡೀರಿ.
ಮುಂದುವರಿಯುವುದು.